ತವರು ಮನೆಯ ಆಸ್ತಿಗೆ ನಿರಂತರ ಕಿರುಕುಳ ನೀಡುತ್ತಿದ್ದ ಕಿರಾತಕ ಗಂಡ, ತಾಯಿ ಮಗಳು ನೇಣಿಗೆ ಶರಣು. ತಾಯಿ ಮಗಳು ಸಾಯುವುದಕ್ಕೆ ಸಾಧ್ಯವೇ ಇಲ್ಲ, ಕಿರಾತಕ ಗಂಡನೇ ಕೊಲೆ ಮಾಡಿದ್ದಾನೆ ಎಂದು ಗಂಭೀರ ಆರೋಪ. ಹುಲ್ಲಹಳ್ಳಿ ಪೊಲೀಸರ ವಿರುದ್ಧ ರೊಚ್ಚಿಗೆದ್ದ ಮೃತ ಮಹಿಳೆಯ ತವರು ಮನೆಯ ಸಂಬಂಧಿಕರು. ಮದುವೆಯಾಗಿ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳು ಕಳೆದರೂ ಕಿರಾತಕ ಪತಿರಾಯ ತವರು ಮನೆಯಲ್ಲಿ ಆಸ್ತಿ ಮತ್ತು ಹಣ ತರುವಂತೆ ದಿನನಿತ್ಯ ಕಿರುಕುಳ ನೀಡುತ್ತಿದ್ದ. ಎದೆಯ ಎತ್ತರಕ್ಕೆ ಬೆಳೆದು ನಿಂತಿರುವ ಮುದ್ದಾದ ಹೆಣ್ಣು ಮಗಳ ಮುಂದೆ ಸಂಕಟ ಅನುಭವಿಸುತ್ತಿದ್ದ ಹೆತ್ತ ತಾಯಿಯ ಕಣ್ಣೀರನ್ನು ದಿನನಿತ್ಯ ನೋಡುತ್ತಿದ್ದ ಹೆಣ್ಣು ಮಗಳು, ಆಧುನಿಕ ಯುಗದಲ್ಲಿಯೂ ತಂದೆಯ ಧ್ವನಿಗೆ ನಡುಗುತ್ತಿದ್ದ ಹೆಣ್ಣು ಮಗಳು, ಗಂಡನ ಕೊರಳಿಗೆ ತಲೆ ಬಾಗುತ್ತಿದ್ದ ಹೆಂಡತಿ, ತವರು ಮನೆಯ ಆಸ್ತಿಗೆ ದಿನನಿತ್ಯ ನೀಡುತ್ತಿದ್ದ ಕಿರುಕುಳಕ್ಕೆ ತಾಯಿ ಮತ್ತು ಮಗಳು ವಾಸದ ಮನೆಯಲ್ಲಿ ಸಾವಿಗೆ ಶರಣಾಗಿರುವ ದುರಂತ ಘಟನೆ ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೊತ್ತನಹಳ್ಳಿ ಗ್ರಾಮದಲ್ಲಿ ನಡೆಯತೊಡಗಿದೆ. ಕೊತ್ತನಹಳ್ಳಿ ಗ್ರಾಮದ ಜಯರಾಮ ಎಂಬಾತನ ಪತ್ನಿ ಮೃತ ಮಹಿಳೆ ಮಹದೇವಮ್ಮ ಉರುಫ್ ಜಯಲಕ್ಷ್ಮಿ ಮೂವತ್ತೆಂಟು ವರ್ಷ ಹಾಗೂ ಮೃತ ಮಗಳು ಪ್ರಿಯಾ ಇಪ್ಪತ್ತು ವರ್ಷ ನೇಣಿಗೆ ಶರಣಾಗಿ ಸಾವನ್ನಪ್ಪಿರುವ ದುರ್ದೈವಿಗಳು. ಕೊತ್ತನಹಳ್ಳಿ ಗ್ರಾಮದ ಜಯರಾಮ ಎಂಬಾತನ ತಂಬಾಕು ಬೇಯಿಸುವ ಬ್ಯಾರಲ್ನಲ್ಲಿ ಜಯರಾಮನ ಪತ್ನಿ ಜಯಲಕ್ಷ್ಮಿ ಉರುಫ್ ಮಹದೇವಮ್ಮ ಹಾಗೂ ಆತನ ಮಗಳು ಪ್ರಿಯಾ ನೇಣು ಬಿಗಿದ ರೀತಿಯಲ್ಲಿ ಮೃತ ದೇಹಗಳು ಪತ್ತೆಯಾಗುತ್ತವೆ. ವಿಚಾರ ತಿಳಿದ ಗ್ರಾಮಸ್ಥರು ತಂಡೋಪತಂಡವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೃತದೇಹಗಳ ಸ್ಥಳವನ್ನು ವೀಕ್ಷಿಸಿ ಕಣ್ಣೀರು ಹಾಕುತ್ತಾರೆ. ಊರಿಗೆ ಊರೇ ಮೃತದೇಹಗಳ ಬಳಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಮನೆಯ ಒಡೆಯ ಕಿರಾತಕ ಗಂಡ ಜಯರಾಮ ಕೆಲವು ಗಂಟೆಗಳ ಕಾಲ ನಾಪತ್ತೆಯಾಗಿ ನಂತರ ಪ್ರತ್ಯಕ್ಷವಾಗುತ್ತಾನೆ. ಈ ಘಟನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ಕೊತ್ತನಹಳ್ಳಿ ಗ್ರಾಮಸ್ಥರು ಮತ್ತು ಮೃತ ಮಹಿಳೆಯ ತವರು ಮನೆಯ ಸಂಬಂಧಿಕರು ಇದೊಂದು ಕೊಲೆ ಎಂದು ಅನುಮಾನ ವ್ಯಕ್ತಪಡಿಸಿರುತ್ತಾರೆ. ಮೃತ ಮಹಿಳೆಯ ತವರು ಮನೆಯ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಆಕ್ರಂದನದ ಜೊತೆಗೆ ಆಕ್ರೋಶ ವ್ಯಕ್ತಪಡಿಸಲು ಮುಂದಾಗುತ್ತಾರೆ. ನಂತರ ಹುಲ್ಲಹಳ್ಳಿ ಪೊಲೀಸರಿಗೆ ವಿಚಾರ ಮುಟ್ಟಿಸಿದ ಬಳಿಕ ಪಿಎಸ್ಐ ಚೇತನ್ ಕುಮಾರ್ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ತಂಬಾಕು ಬ್ಯಾರೆನಲ್ಲಿ ನೇತಾಡುತ್ತಿದ್ದ ತಾಯಿ ಮಗಳ ಶವಗಳನ್ನು ಕೆಳಗಿಳಿಸಿ ಗ್ರಾಮಸ್ಥರ ಬಳಿ ವಿಚಾರಣೆ ನಡೆಸುತ್ತಾರೆ. ಆದರೆ ಮೃತ ಮಹದೇವಮ್ಮನ ಸಂಬಂಧಿಕರು ಹತ್ತಿರಕ್ಕೂ ಸೇರಿಸದೆ ವಿಚಾರ ತಿಳಿಯದೆ ಸಂಬಂಧಿಕರನ್ನು ತಳ್ಳಿ ದೂರು ಸಲ್ಲಿಸುತ್ತಾರೆ. ಆ ನಂತರ ಹುಲ್ಲಳ್ಳಿ ಠಾಣೆಗೆ ತೆರಳಿ ದೂರು ನೀಡಲು ಹೋದರೆ ಯಾವ ಸಾಕ್ಷಿ ಇದೆ ನಿಮ್ಮ ಬಳಿ, ಕಂಪ್ಲೇಂಟ್ ತಗೊಳ್ಳಲ್ಲ ಎಂದು ಗದರಿಸಿ ವಾಪಸ್ ಕಳಿಸಿದ್ದಾರೆ ಎಂದು ಸಂಬಂಧಿಕರು ಆರೋಪಿಸಿದ್ದಾರೆ. ಇದೊಂದು ಕೊಲೆ, ಪೊಲೀಸರು ತನಿಖೆ ಮಾಡಿ ಕ್ರಮ ತೆಗೆದುಕೊಂಡು ನ್ಯಾಯ ಕಲ್ಪಿಸಿಕೊಡಲು ಸಂಬಂಧಿಕರು ಒತ್ತಾಯಿಸಿದ್ದಾರೆ. ಸ್ಥಳದಲ್ಲಿ ಡಿವೈಎಸ್ಪಿ ರಘು, ವೃತ್ತ ನಿರೀಕ್ಷಕ ಚಂದ್ರಶೇಖರ್ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ನಂತರ ಶ್ವಾನದಳದ ಮೂಲಕ ಪರೀಕ್ಷಿಸಿ ಮೃತದೇಹಗಳನ್ನು ನಂಜನಗೂಡಿನ ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ರವಾನಿಸುತ್ತಾರೆ. ಈಗ ತಾಯಿ ಮಗಳ ನಿಗೂಢ ಸಾವಿಗೆ ಸಂಬಂಧಿಕರು ನ್ಯಾಯ ದೊರಕಿಸಿಕೊಡಿ ಎಂದು ಒತ್ತಾಯಿಸಿದ್ದಾರೆ.
ಏನು ಹೇಳೋ ಸೈ ನೋವಲ್ಲವೇ, ನಾವು ಪಕ್ಕದ ಮನೆಯವರು. ಈ ರೀತಿ ಆದಾಗ ನಮಗೂ ಒಂದು ಕಷ್ಟ ದುಃಖ ಬಂದೇ ಬರ್ತದ.
ಹಾಂ ಬಿಡ ಬಿಡ.
ನಮ್ಮ ತಂಗಿರು ನಾವು ಎಲ್ಲ ಜೊತೆಗೆ ಆಟ ಆಡಿ ಬೆಳೆದವರು.
ಹಾಂ, ಇವರೆಲ್ಲ ಒಂದೇ ಕುಲಿಯವರು,
ಇವತ್ತು ಈ ನೋವು ಯಾರಿಗೂ ಬ್ಯಾಡ್ದು ಸಹ.
ನಮ್ಮ ಮನೆಯವರೇ ಒಂದೇ ಕುಟುಂಬ, ನಾವೆಲ್ಲ ಬೆಳೆದವರು.
ಆ ಥರ ಏನಾರು ಇದ್ದರೆ ಕುಂತು ಯಾರಿಗಾರ ನ್ಯಾಯ ಪಂಚಾಯತಿ ಮಾಡಿ ಬ ಬಗೆಹರಿಸ್ಕೋಬೋದೈತಲ್ಲ. ಈ ಸಾವಿನಲ್ಲಿ ಯಾವುದು ಈಗ ಏನು ಸಿಕ್ತು ಸಹ, ಸಾವಲ್ಲಿ ಏನು ಪರಿಹಾರ ಸಿಕ್ತು? ಆ ಮಕ್ಕಳು ನೋಡು ಹೊಟ್ಟೆ ಉರಿತ ಸಹ. ಆ ಮಕ್ಕಳನ್ನ ಯಾರ ಬಿಟ್ಬಿಟ್ಟು ನಾವು ಸತ್ಲ, ಈಗ ಅದು ಸತ್ತಿರೋದು ಅಂತ ನಮ್ಗೆ ಏನು ಹೇಳೋಕ್ಕೈತಿಲ್ಲ ಸರ್. ಈಗ ಅಮ್ಮ ಯಾವ ರೀತಿ ನೇಣು ಹಾಕೊಂಡ್ಲು, ಆ ಮಕ್ಳು ಬಿಟ್ಟು ಆ ಮಕ್ಕಳನ್ನ ಹೆಂಗೆ ತಗೊಂಡು ನೇಣು ಹಾಕಿದ್ಲವಳು, ಇದು ನಮ್ಗೆ ಕಾಡ್ತಾ ಇರೋ ಪ್ರಶ್ನೆ. ಇದು ಇದು ಪೊಲೀಸ್ ಇಲಾಖೆಯವರು ಅವ್ರಿಗೂ ಹೆಣ್ಮಕ್ಳವ್ರ, ಅವ್ರಿಗೂ ಮನೇಲಿ ಮಕ್ಕ ಮರಿಯವ್ರವ್ರು ನಿಯತ್ತಾಗಿದ್ರೆ ನ್ಯಾಯ ತೋರಿಸ್ಕೊಡ್ತಾರೆ, ಇಲ್ಲ ಅಂದರೆ ನ್ಯಾಯ ಸಿಕ್ಕಲ್ಲ ಸರ್. ಇದು ಇದು ಹಿಂಗೆ ಹೊಂಟೋಯ್ತದ ಅಷ್ಟೇ, ನಾವು ಇನ್ನೇನು ಹೇಳೋದು. ಇದು ನ್ಯಾಯ ಬೇಕು, ಎಲ್ರಿಗೂ ಒಂದು ನ್ಯಾಯ ಸಿಕ್ಬೇಕು ಅಷ್ಟೇ.
ಸರಿ ಬಿಡಿ ಸರ್.
ಶ್ವಾನದಳ ಅವೆಲ್ಲ ಬಂದಿತ್ತಲ್ಲ, ಆ ನಾಯಿ ಯಾವ ಕಡೆ ಹೋಯ್ತು ಅಂತೀರಿ?
ಹ್ಞೂ ಹ್ಞೂ ಬಂತು ಸರ್. ಬ ಅದೆಲ್ಲ ಇಲ್ಲೆಲ್ಲ ಸುತ್ತಾಡ್ಬಿಟ್ಟು ಮತ್ತೆ ಅದು ಮನೆ ಕಡೆ ಹೋಯ್ತು
ಮನೆಗೆ ಹೋಯ್ತು ಸರ್, ಮನೆ ಕಡೆ ಕರ್ಕೋದ್ರು, ಮನೆಗೆ ಹೋಗಿತ್ತು.
ಲಾಸ್ಟ್ ಎಂಡಿಂಗ್ ನೋಡಲಿಲ್ವ ನೀವು?
ಸರ್ ಎಂಡಿಂಗ್
ಸರಿ.
ಅರಳಿ ಮರ
ನೋಡ್ದೋ, ನಾವು ನೋಡ್ದೋ.
ಹ್ಞೂ, ಇವರು
ಅರಳಿ
ಹಾಂ, ಏನಾಯಿತು?
ಅದು ನೋಡೋರ್ ಗಂಟೆ ಅದು ಪೊಲೀಸ್ನವರು ಶ್ವಾನದಳದವ್ರು ಇರ್ತಾರಲ್ಲ, ಅವರು ಆ ನಾಯಿನ ಸ್ವಲ್ಪ ತಲಾ
ಮರ ಹತ್ರ ಜೀಪ್ ಕತ್ಸ್ಬಿಟ್ರು,
ಕರ್ಕೊಂಡು
ಸವರಿದ್ರು. ಅದೇನೇನೋ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ, ಆ ನಾಯಿ ಏನೂ ಮಾಡಲಿಲ್ಲ ಸರ್. ಹೋಯ್ತು ಜೀಪಲ್ಲಿ ಹತ್ಸ್ಕೊಂಡು ಹೋದ್ರು ಸರ್ ಅಷ್ಟೆ.
ಜೀಪ್ ಕತ್ತಿಸ್ಕೊಂಡ್ರು ಸಾವಿರ,
ಒಟ್ನಲ್ಲಿ ಮನೆಗೆ ಹೋಗಿತ್ತು.
ಅವ್ರ ಮನೆಗೆ ಹೋಗಿತ್ತಾ?
ಜೀಪ್ ಕತ್ತಿಸ್ಕೊಂಡ್ರು ಸಾವಿರ.
ಮನೆಗೆ ಹೋಗಿ
ಹಾಂ ಸರ್. ನಾವು ಇಲ್ಲಿ ಇದ್ದೋ, ಅಲ್ಲಿ ಹೋಗಾಗ ನಾವು ಹೋಗಿದ್ರಲ್ಲಿ ಇವ್ರು ಹೋಗಿದ್ರು. ಇದು ಕೊಲೆ ಆಗಿದೆ.
ತಾವು
ಇದು ಈ ಕೊಲೆ ಸಣ್ಣ ಇದು ಗ್ಯಾರಂಟಿ ಕೊಲೆನೇ ಆಗಿರೋದು. ಇದು ಇವರು ಸುಮ್ಮನೆ ಎಲ್ಲ ಮುಚ್ಚಿಡ್ತಾ ಇದ್ದಾರೆ ಇವರು. ಮತ್ತು ಅವ್ರ ಹುಡುಗಿ ತಂದೆ ಅವ್ರ ಮೊಮ್ಮಗಳನ್ನ ಮಾತಾಡ್ಸೋಕೆ ಹೋಗಿರೋವ್ರ ಗಂಟೆ ಪೊಲೀಸ್ನವರು ಅವ್ರನ್ನ ಜಾಡ್ಸಿ ತಳ್ಕೊಂಡೋಗಿ, ಮತ್ತು ನೀನು ಹತ್ತು ವರ್ಷದಿಂದ ಎಲ್ಲಿಗೆ ಹೋಗಿದ್ದ ಅಂತ ಕೇಳ್ತಿದ್ರೆ, ಹತ್ತು ವರ್ಷ ಈಸಿ ಇವ್ರಿಗೆ ಏನು ಗೊತ್ತು, ಈ ಪೊಲೀಸ್ನವ್ರಿಗೆ ಏನು ಗೊತ್ತು, ಹತ್ತು ವರ್ಷ ನಡೆದಿರೋ ಇಸಿ ಏನು ಗೊತ್ತು? ಹಾಂ, ಇದು ಇಷ್ಟೆಲ್ಲ ನೆನೆ ದಿನ ಎಲ್ಲ ನಮ್ಮ ಹುಡುಗಿ ಕಡೆಯವ್ರನ್ನ ಯಾರು ಅವರು ದಂಡಕ್ಕೆ ತಗೊಳ್ಳಿಲ್ಲ, ಎಲ್ಲರನ್ನೂ ಬೆದರಿಸಿ ಬೆದರಿಸಿ ಓಡಿಸ್ಬಿಟ್ರು. ಹಾಂ, ಅವರು ಏನು ಮಾಡವ್ರೆ, ಅವನಿಗೆ ಎರಡು ಪೀಸಿಗಳು ಹಾಕವ್ರೆ. ಹಾಂ, ಏನ್ರಿ ಏನ್ರಿ ಪ್ರೂಫ್ ಇದ್ದದು, ಏನ್ರಿ ಇದ್ದದು, ಸ್ಟೇಷನ್ ಕಂಪ್ಲೀಟ್ ಕೊಡೋಕೆ ಹೋಗೋರ್ ಗಂಟೆ ಪ್ರೂಫ್ ಏನಿದ್ರಿ ಅಂತ ಕೇಳವ್ರೆ. ಇಷ್ಟೆಲ್ಲ ಅನಾಹುತ ನಡೆದೈತೆ.
ಕಂಪ್ಲೇಂಟು ತಗೊಳ್ಳಿಲ್ವಾ ಅವರು?
ತಗೊಳ್ಳಿಲ್ಲ.
ತಗೊಳ್ಳಿಲ್ಲ, ಕಂಪ್ಲೇಂಟ್ ತಗೊಳ್ಳಿಲ್ಲ ಸರ್, ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು.
ಹಾಂ. ಹ್ಞೂ.
ಹಾಂ, ಅವ್ರು ಹುಲ್ಲಳ್ಳಿ ಸ್ಟೇಷನು ನನಗೆ ಸಹ ಕೊಡೋಕೆ ಹೋಗಿರೋವರ್ಗ ಗಂಟ ಇಲ್ಲ ಬಿಡ್ರಿ ಕಂಪ್ಲೇಂಟು ನೀವೇನ್ರಿ ಮಾ ಕಂಪ್ಲೇಂಟ್ ಈಗ ಬಂದಿದ್ದಾರೆ, ಕಂಪ್ಲೇಂಟ್ ಈಗ ಆಗಲ್ಲ ಬಿಡ್ರಿ, ಅವ್ರು ಕೊಟ್ಟಾಗ ಹೋಗಿದೆ, ನಿಮಗೆ
ಪ್ರೂಫ್ ಏನಿದೆ ಕೇಳೋರು.
ಯಾರು ಯಾರು ಕೊಟ್ಟಿರೋದು?
ಏನು ಪ್ರೂಫ್ ಇದೆ? ಹಾಂ, ಅವ್ರು ಇವರು ಹುಡುಗನ ಕಡೆಯವರು,
ಇವರು ಈ ಕಡೆಯಿಂದ.
ಹ್ಞೂ ಹ್ಞೂ.
ಅಪರಾಧಿ ಕಡೆಯವರು. ಹಾಂ, ಈ ಥರ ಮಾಡಿ ಅವರು ನೆನೆ ದಿವಸ ಫುಲ್ಲು ನಮ್ಮ ಮೇಲೆ ನಮ್ಮ ಮೇಲೆ ಚಾರ್ಜ್ ಮಾಡಿದ್ದಾರೆ ಅವರು. ಹಾಂ, ನಾವು ಕೇಳೋಕೆ ನ್ಯಾಯ ಕೇಳೋಕೆ ಹೋಗಿರೋ ನಮ್ಮ ಮೇಲೆ ಚಾರ್ಜ್ ಮಾಡಿದ್ದಾರೆ ಯಾರು? ಪೊಲೀಸ್ನವರು. ಹಾಂ, ಅವ್ರನ್ನ ಅವ್ರನ್ನ ಅವನ್ನ ಏನಕ್ಕಾಯ್ತೋ ಏನ ಎತ್ತ ಅಂತ ಕೇಳಿಲ್ಲ.
ಪೊಲೀಸರು ದಬ್ಬಾಳಿಕೆ ಜಾಸ್ತಿ ಆಗಿದೆ ಸರ್ ಎಲ್ಲ.
ಹಾಂ ಹಾಂ, ಅವನ ವಿಚಾರಣೆನೇ ಮಾಡಿಲ್ಲ. ಹಾಂ, ಇಲ್ಲ ನಮ್ಮನ್ನ ನಮ್ಮ ಗ್ರಾಮದವ್ರನ್ನ ಕುಣಿಸ್ಕೊಂಡು, ಆ ಗ್ರಾಮದವ್ರು ನಮ್ಮ ಗ್ರಾಮದವ್ರು ಕುಣಿಸ್ಕೊಂಡು ಅವನ್ನ ಏನು ನಡೀತು ಏನಾಯಿತು, ಇಂದ ಜಗಳ ಆಗಿತ್ತಾ, ರಾತ್ರಿ ಜಗಳ ಆಗಿತ್ತಾ, ಒಂದು ಮಾಹಿತಿನೂ ಕೇಳಿಲ್ಲ ಸರ್ ಅವರು. ಯಾವ ಮಾಹಿತಿನೂ ಕೇಳಿಲ್ಲ, ಒಂದು ಏನೂ ಇಲ್ಲ.
ಬಂದರು.
ಅವ್ರನ್ನ ಟಚ್ ಮಾಡೋಕ್ಕೂ ಕೊಡಲಿಲ್ಲ, ಯಾರು ಹೋಗಿ ಮಾತಾಡ್ಸಿಗೆ ಕೊಡಲಿಲ್ಲ. ಹಾಂ ಹಾಂ, ಹೋಯ್ತು ಒಂದು ಸಾಕು ಜಾಸ್ತಿ ತಳ್ಬಿಡೋದು, ಈ ಕೆಲಸ ಮಾಡಿದ್ರು.
ಅವ್ರ ತಂದೆನೇ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ವೆಂಕಟೇಶ್ ನಾಯ್ಕ ಅಂತ.
ನನ್ನ ಹೆಸರು ವೆಂಕಟೇಶ್ ಅಂತ.